ಜೈ ಭೀಮ್, ಜೈ ಭೀಮ್. ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರಿಗೆ, ಶಿವಭಕ್ತ ಬೇಡರ ರಂಗಪ್ಪನವರಿಗೆ, ಏಕಲವ್ಯನವರಿಗೆ.
ವಾಲ್ಮೀಕಿ ಸಮಾಜದ ದೊಡ್ಡಬಳ್ಳಾಪುರ ತಾಲೂಕು ಅಧ್ಯಕ್ಷರಾಗಿ ಮುನಿಕೃಷ್ಣಪ್ಪ ಆಯ್ಕೆ. ದೇವನಹಳ್ಳಿ ಬೆಂಗಳೂರು ಗ್ರಾಮಾಂತರ ಜೊಲ್ಲೆಯ ದೇವನಹಳ್ಳಿ ತಾಲೂಕಿನ ವಾಲ್ಮೀಕಿ ಸಮುದಾಯದ ಭವನದಲ್ಲಿ ಆಯೋಜಿಸಲಾಗಿದ್ದ ವಾಲ್ಮೀಕಿ ಜಾತ್ರಾ ವಿಚಾರದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಶ್ರೀ ವಾಲ್ಮೀಕಿಯ ಸಮುದಾಯದ ಗುರುಜಿಯವರ ಆಶ್ರಯದಲ್ಲಿ ದೊಡ್ಡಬಳ್ಳಾಪುರ ತಾಲೂಕಿನ ವಾಲ್ಮೀಕಿ ಸಮಾಜದ ತಾಲೂಕು ಅಧ್ಯಕ್ಷರಾಗಿ ಮುನಿಕೃಷ್ಣಪ್ಪ ಅವರನ್ನು ನೇಮಕ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಮ್ಮ ಸಮುದಾಯವು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡೆದು ಪಡೆದುಕೊಂಡಿದೆ. ಅಲ್ಲದೆ ನನ್ನನ್ನು ಆಯ್ಕೆ ಮಾಡಿದ ಎಲ್ಲ ಸಮುದಾಯದ ಮುಖಂಡರಿಗೆ ಅಭಿನಂದನೆ ಸಲ್ಲಿಸುತ್ತಾ, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಒಂದು ವಾಲ್ಮೀಕಿ ಸಮುದಾಯ ಭವನ ಕಟ್ಟುವ ಒಂದು ಆಸೆಯನ್ನು ಇಟ್ಟುಕೊಂಡಿದ್ದೇನೆ. ಅದರಂತೆಯೇ ಸಮುದಾಯದ ಎಲ್ಲ ಮುಖಂಡರುಗಳ ಸಹಾಯದೊಂದಿಗೆ ಆದಷ್ಟು ಬೇಗನೆ ಈ ಕಾರ್ಯವನ್ನು ನಿರ್ವಹಿಸುವೆನು ಎಂದು ತಿಳಿಸಿದರು. ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನಮ್ಮ ಸಮುದಾಯವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸುವ ಧ್ಯೇಯವನ್ನು ಹೊಂದಿರುವೆ ಮತ್ತು ಮಕ್ಕಳ ವಿದ್ಯಾಭ್ಯಾಸಕ್ಕೂ ನಮ್ಮ ಸಮುದಾಯದ ಮುಖಾಂತರ ಸಹಾಯವನ್ನು ಮಾಡುವುದಾಗಿ ತಿಳಿಸಿದರು.
ಇವತ್ತು ಏನು ನಿಮ್ಮನ್ನ ವಾಲ್ಮೀಕಿ ಸಮುದಾಯದ ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ, ಅದಕ್ಕೆ ನೀವು ಯಾವ ರೀತಿ ಸಂಘದಲ್ಲಿ ಅಭಿವೃದ್ಧಿ ಪಡಬೇಕು, ಯಾವ ರೀತಿ ಇದು ಮಾಡಬೇಕು ಅಂದ್ಕೊಂಡಿದ್ದೀರಾ?
ನಾವು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ವಾಲ್ಮೀಕಿ ಸಮಾಜದ ಎಲ್ಲ ಗೌರವಾನ್ವಿತ ಹಿರಿಯರು, ಹಿರಿಯರು, ಎಲ್ಲ ಒಂದು ನಾಗರಿಕರು, ವಾಲ್ಮೀಕಿ ಸಮಾಜದ ಎಲ್ಲ ಮುಖಂಡರು ಒಕ್ಕೊರಲಿನಿಂದ ಇವತ್ತಿನ ದಿನದಲ್ಲಿ ನನ್ನನ್ನು ತಾಲೂಕು ವಾಲ್ಮೀಕಿ ನಾಯಕ ಸಮಾಜದ ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಸಮಸ್ತ ಸಮ- ಸಮಾಜದ ಬಂಧುಗಳಿಗೆ ನಾನು ಇವತ್ತು ಚಿರಋಣಿಯಾಗಿ ಮುಂದಿನ ದಿನಗಳಲ್ಲಿ ಏನು ವಾಲ್ಮೀಕಿ ಭವನ ಇವತ್ತು ಮೂರು ವರ್ಷಗಳಿಂದ ನೆನೆಗುದಿಗಿತ್ತು, ಇವತ್ತು ಅದನ್ನು ಪುನರಾರಂಭವನ್ನು ನಾವು ಮಾಡಿಸಿದ್ದೀವಿ. ಅದೇ ರೀತಿ ಇವತ್ತು ಸ್ವಾಮೀಜಿಗಳು ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆಗೆ ಆಹ್ವಾನಿತರನ್ನಾಗಿ ಕರೆದಿದ್ದಾರೆ, ಬಂದಿದ್ದೀನಿ. ಮತ್ತು ವಾಲ್ಮೀಕಿ ತಾಲೂಕಿನ ಏನು ಜಾತ್ರಾ ಮಹೋತ್ಸವಕ್ಕೆ ನಮ್ಮ ತಾಲೂಕಿಂದ ಏನು ಕೊಡಬೇಕು, ನಾವು ಯಾವ ರೀತಿ ಜನ ಕರ್ಕೊಂಡು ಹೋಗ್ಬೇಕು ಮತ್ತು ಯಾವ ರೀತಿ ಸಂಘಟಿತರಾಗಬೇಕು, ನಮ್ಮ ಹಕ್ಕುಗಳಿಗೋಸ್ಕರ ನಾವು ಹೋರಾಟ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸ್ವಾಮೀಜಿಗಳು ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದ್ದಾರೆ. ಅದರಂತೆ ನಾನು ನಮ್ಮ ಬಂಧುಗಳ ಒಂದು ಎಲ್ಲರ ಹತ್ರನೂ ಹೋಗಿ ಏನು ಅವರು ಕೊಡ್ತಾರೆ ಅದನ್ನು ನಮ್ಮ ಸ್ವಾಮೀಜಿಗಳ ಮೂಲಕವಾಗಿ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ನಾವು ಮಾಡಿ ಸರ್ಕಾರಕ್ಕೆ ನಮ್ಮ ಒಗ್ಗಟ್ಟನ್ನು ಪ್ರದರ್ಶಿಸಬೇಕಾಗಿದೆ. ಅದೇ ರೀತಿ ನಾನು ನನ್ನ ಅಧ್ಯಕ್ಷ ನನ್ನ ಭಾಳ ನನ್ನ ಕನಸು ವಾಲ್ಮೀಕಿ ಭವನವನ್ನು ಉದ್ಘಾಟನೆ ಮಾಡಿಸಬೇಕು ಅಂತ ನನ್ನ ಕನಸು. ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಮೊದಲು ಸಂಘವನ್ನು ನಾನು ಸಂಸ್ಥಾಪನೆ ಮಾಡಿದಾಗ ನನ್ನ ಕೋಪರೇಟಿವ್ ಕುಮಾರ್ ಅವರು ಮತ್ತು ನಾವು ನಮ್ಮ ಸಹಪಾಠಿಗಳೆಲ್ಲ ಸೇರಿ ಮಾಡಿದ್ವಿ. ಇವತ್ತು ನನ್ನ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಹಂಗಾಗಿ ಇಂದಿನ ಒಂದು ವೆಂಕಟರಮಣಯ್ಯನವರು ಒಂದು ಮೋಲ್ಡ್ ಅಂತ ಅವರು ಅದನ್ನು ತಂದಿದ್ದು, ಈಗಿನ ಶಾಸಕರು ಧೀರಜ್ ಮುನಿರಾಜ್ ಅವರು ಇಪ್ಪತ್ತೈದು ಅವರು ಕೂಡ ಏನು ಮುಂದಿನ.
ತಿಂಗಳಲ್ಲಿ ಅದು ಬಿಡುಗಡೆ ಆಗ್ತಾ ಇದೆ. ಅಲ್ಲಿಗೆ ಭವನದ ಕೆಲಸ ಮುಗೀತದೆ. ಇನ್ನೂ ಹೆಚ್ಚಿನ ಕೆಲಸ ಬೇಕಂತ ದಾನಿಗಳಿಂದ ನಾವು ಪಡೆದು ನಾವು ಕೂಡ ಸಹಕಾರ ಕೊಟ್ಟು ವಾಲ್ಮೀಕಿ ಭವನವನ್ನು ಮುಗಿಸಿ ಅಲ್ಲಿ ನಮ್ಮ ಬಡವರ ಎಲ್ಲ ವರ್ಗದ ಬಡವರ ಜನರಿಗೆ ಕಾರ್ಯಕ್ರಮಗಳಿಗೆ ಅಥವಾ ಮೀಟಿಂಗ್ಗಳಿಗೆ ಎಲ್ಲ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ಎಲ್ಲ ಪ್ರತಿಭಾನ್ವಿತ ಮಕ್ಕಳನ್ನ ಪ್ರತಿ ವರ್ಷ ಕರೆದು ಅವರನ್ನು ಸನ್ಮಾನಿಸಿ ಈ ಸಮಾಜದ ಮುಂಚೂಣಿಗೆ ಕ- ಕಳಿಸ್ಬೇಕು. ನಾವು ಎಲ್ಲೆಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡ್ತೀವಿ, ಮುಂದಿನ ಪೀಳಿಗೆ ಆದ್ರೂ ನಮ್ಮದೇ ಆದ ಭವನದಲ್ಲಿ ಒಂದು ಸ್ವಾಭಿಮಾನಿಗಳಾಗಿ ಬದುಕಲಿ ಅಂತ ನಾವು ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಅಂತ ತೀರ್ಮಾನಿಸ್ಕೊಂಡು.
ಸರ್, ಮತ್ತೆ ದಿನಗಳಲ್ಲಿ ತಾಲೂಕಿನಾದ್ಯಂತ ಏನು ಈ ಗುಂಪುಗಾರಿಕೆಗಳು ಒಗ್ಗಟ್ಟಿನಲ್ಲಿ ಒಗ್ಗಟ್ಟಿಲ್ಲದೆ ತಂದೊಂದು ಗುಂಪು ನಂದೊಂದು ಗುಂಪು ಸಮಾಜದಲ್ಲೇ ನಡೀತಾ ಇದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಆ, ಈಗಿನ ಹಿಂದಿನ ಒಂದು ಅವಾಗ ವಿಚಾರಗಳು ಕಡಿಮೆ ಇತ್ತು, ವಿದ್ಯಾವಂತರು ಕಡಿಮೆ ಇತ್ತು. ಈಗ ವಿದ್ಯಾವಂತರು ಹೆಚ್ಚು ಹೆಚ್ಚು ವಿದ್ಯಾವಂತರಾಗ್ತಾ ಇದ್ದಾರೆ. ಇವತ್ತು ಅನೇಕ ರೀತಿ ಎಲ್ಲ ಒಂದು ಸಮಾಜದ ಯಾವ ರೀತಿ ನಾವು ಇರಬೇಕು ಸಮಾಜದಲ್ಲಿ, ಆಮೇಲೆ ಯಾವ ರೀತಿ ನಾವು ಸ್ಪಂದಿಸಬೇಕು, ನಾವೆಲ್ಲ ಯಾವ ಒಗ್ಗಟ್ಟಾಗಬೇಕು, ನಾವೆಲ್ಲ ಇವತ್ತು ವಾಲ್ಮೀಕಿ ಜಯಂತಿನೇ ಸಾಕ್ಷಿ. ಪ್ರತಿಯೊಂದು ಹಳ್ಳಿಯಲ್ಲಿ ಇವತ್ತು ವಾಲ್ಮೀಕಿ ಜಯಂತಿ ಮಾಡ್ತೀವಿ, ಒಗ್ಗಟ್ಟಿಲ್ಲದೆ ಮಾಡೋಕ್ಕಾಗಲ್ಲ. ತಾಲೂಕಿನಲ್ಲಿ ವಾಲ್ಮೀಕಿ ಜಯಂತಿ ಮಾಡ್ತೀವಿ. ಆ ವಾಲ್ಮೀಕಿ ಜಯಂತಿಯ ಒಂದು ಅವರ ಒಂದು ಇದರಲ್ಲಿ ನಾವು ಸಂಘಟಿತರಾಗಿದ್ದೀವಿ, ನಾವು ವಿಚಾರವಂತರಾಗ್ತಾ ಇದ್ದೀವಿ, ವಿದ್ಯಾವಂತರುಗಳು ನಮ್ಮ ಮಕ್ಕಳುಗಳೆಲ್ಲ ವಿದ್ಯಾವಂತರುಗಳಾಗ್ತಾ ಇದ್ದಾರೆ. ಎಲ್ಲ ಒಂದು ಇವತ್ತು ಮುಂದುವರೆದಿದೆ. ಹಿಂದಿನ ಗುಂಪು ಕಾರ್ಯಗಳು ಥರ ಈಗಿಲ್ಲ. ಈಗ ಎಲ್ಲ ಬೇರೆ ಸಮಾಜ ಮುಂದುವರೆದ ಸಮಾಜಗಳನ್ನು ನೋಡಿ ನಮ್ಮ ಸಮಾಜ ಕೂಡ ಇವತ್ತು ಒಗ್ಗಟ್ಟಾಗಿ ಮುಂದುವರಿಯುವಂತ ಪರಿಸ್ಥಿತಿ ಇದೆ.
ತಮ್ಮ ಹೆಸರು ಸರ್?
ಮುನಿಕೃಷ್ಣಪ್ಪ, ತಾಲೂಕು ವಾಲ್ಮೀಕಿ ಸಮಾಜ ಅಧ್ಯಕ್ಷರು, ದೊಡ್ಡಬಳ್ಳಾಪುರ.